ಹೇಳೋ ಮಂಗ ಓಡ್ಸಕ್ ಬಂದೀವ್ರಿ. ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫಾರ್ಟಿ ಸಿಕ್ಸ್ ನೇ ವ್ಲಾಗು. ಇವತ್ ನಾವು ಹೋಗ್ತಾ ಇರೋದು ಶುಂಠಿ ರಾಮಣ್ಣನ ಮಾತಾಡ್ಸೋಣ ಅಂತ ಹೋಗ್ತಾ ಇದೀವಿ. ನಮ್ಮೂರಲ್ಲಿ ಇಷ್ಟೊತ್ತಿಗೆಲ್ಲ ಬರೀ ನಾಯಿಗಳೇ ಕಾಣ್ತಾ ಬಿಟ್ರೆ ಈ ಊರಲ್ಲಿ ನೋಡ್ರಿ ನವಿಲ್ ಗಿವಿಲೆಲ್ಲ ಕಾಣ್ತಾ ಇದಾವೆ. ಏನೇ ಹೇಳಿ ಹಳ್ಳಿ ಲೈಫೇ ಒಂಥರ ಚಂದ, ಸಿಟಿ ಲೈಫ್ ಗಿಂತ ಹಳ್ಳಿ ಲೈಫ್ ಬೆಸ್ಟ್ ಅನ್ಸುತ್ತೆ. ಶುಂಠಿ ರಾಮಣ್ಣನ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ, ನಾನು ಅವ್ನ ತೋರಿಸ್ತೀನಿ ಇವತ್ತು ಅವ್ರ ಫ್ಲಾಟಿಗೆ ಹೋಗಿ. ಅಲ್ಲಿ ತನಕ ಹೋಗೋ ತನಕ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು ಜನಗಳು.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಮಂಗ ಓಡ್ಸಕ್ ಜನ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ನಮಗೂ ಕೆಲ್ಸ ಇಲ್ಲ.
ಆಮೇಲೆ.
ಹೇಳೋ ಮಂಗ ಓಡ್ಸಕ್ ಬಂದೀವ್ರಿ. ಅಂತೂ ಇಂತೂ ಶುಂಠಿ ರಾಮಣ್ಣನ ತೋರ್ಸೇ ತೋರ್ಸ್ತೀನಿ ಅಂದಿದ್ದೆ, ತೋರ್ಸ್ತೀನಿ ನೋಡ್ರಿ.
ಹಣ ಬಂದ, ಹಣ ಬಂದ.
ಈ ವ್ಲಾಗ್ ಅಲ್ಲಿ ಶುಂಠಿ ರಾಮಣ್ಣನ ಭೇಟಿ ಮಾಡಿದ್ದು ತುಂಬಾ ಖುಷಿಯಾಗಿದೆ. ಎಲ್ಲರಿಗೂ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ.